2024ರ ಲೋಕಸಭಾ ಚುನಾವಣೆಯಲ್ಲಿ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಬಡವರ ಬಂಧು ಕುಮಾರಣ್ಣವರು ಸ್ಪರ್ಧಿಸಿರೋದ್ರಿಂದ ಚುನಾವಣಾ ಕಣ ರಂಗೇರಿದೆ.
ಎಸ್, ಇನ್ನು 2024ರ ಮಂಡ್ಯ ಲೋಕಸಭಾ ಚುನಾವಣೆಯ ಅಂಗವಾಗಿ JDSನ ಮುಖಂಡರಾದ ಸುರೇಶ್ ರವರು ಮಂಡ್ಯದ ಎಲ್ಲ ವಾರ್ಡ್ಗಳಿಗೆ ತೆರಳಿ ಬಿರುಸಿನ ಅಬ್ಬರದ ಪ್ರಚಾರ ನಡೆಸಿದರು.
ಕುಮಾರಣ್ಣವರು ಕನಿಷ್ಠ 2 ಲಕ್ಷದ ಅಂತರದಿಂದ ಗೆಲುವು ಸಾಧಿಸಲು ಯಾವುದೇ ಸಂಶಯ ಇಲ್ಲ. ಹೋದ ಕಡೆಲ್ಲ ಪ್ರಚಾರದಲ್ಲಿ ಒಳ್ಳೆ ಬೆಂಬಲ ಸಿಗ್ತಾ ಇದೆ. ಹಾಗಾಗಿ ಕುಮಾರಣ್ಣವರು ಮಾಡಿರ್ತಕ್ಕಂಥ ಎಷ್ಟೊಂದು ಯೋಜನೆಗಳು ಅವ್ರ ಕೈ ಹಿಡಿತವೆ.
ಇನ್ನು ಮನೆ ಮನೆಗಳಿಗೆ ತೆರಳಿ ಕುಮಾರಸ್ವಾಮಿ ರವರಿಗೆ ಮತ ನೀಡುವಂತೆ ಎಲ್ಲ ಮತದಾರರಲ್ಲಿ ಮನವಿ ಮಾಡಿದರು.
ಸೈಕಲ್ ಕೊಟ್ಟಿರೋದಿರ್ಬೋದು. 2024ರ ಲೋಕಸಭಾ ಚುನಾವಣೆಯಲ್ಲಿ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಬಡವರ ಬಂಧು ಕುಮಾರಣ್ಣವರು ಸ್ಪರ್ಧಿಸಿರೋದ್ರಿಂದ ಚುನಾವಣಾ ಕಣ ರಂಗೇರಿದೆ. ಕುಮಾರಣ್ಣವರು ಕನಿಷ್ಠ 2 ಲಕ್ಷದ ಅಂತರದಿಂದ ಗೆಲುವು ಸಾಧಿಸಲು ಯಾವುದೇ ಸಂಶಯ ಇಲ್ಲ. ಹೋದ ಕಡೆಲ್ಲ ಪ್ರಚಾರದಲ್ಲಿ ಒಳ್ಳೆ ಬೆಂಬಲ ಸಿಗ್ತಾ ಇದೆ. ಹಾಗಾಗಿ ಕುಮಾರಣ್ಣವರು ಮಾಡಿರ್ತಕ್ಕಂಥ ಎಷ್ಟೊಂದು ಯೋಜನೆಗಳು ಅವ್ರ ಕೈ ಹಿಡಿತವೆ. ಸೈಕಲ್ ಕೊಟ್ಟಿರೋದಿರ್ಬೋದು, ಸರಾಯಿ ನಿಷೇಧ, ಲಾಟ್ರಿ ನಿಷೇಧ ಮುಂತಾದ ಕಾರ್ಯಕ್ರಮಗಳನ್ನು ಕುಮಾರಸ್ವಾಮಿ ಅವರು ಕೊಟ್ಟಿದ್ದಾರೆ. ಮಾಜಿ ಮುಖ್ಯಮಂತ್ರಿಗಳಾಗಿ 2020 ಅಧಿಕಾರದಲ್ಲಿ ಉತ್ತಮ ಆಡಳಿತ ನೀಡಿರೋದ್ರಿಂದ ನಮ್ಮ ಜಿಲ್ಲೆಯ ಜನತೆ ಅವರ ಕೈ ಹಿಡಿತಾರೆ. ಮುಂದೆ ಕೇಂದ್ರದಲ್ಲಿ ಮಂತ್ರಿಯಾಗೋ ಸದಾವಕಾಶ ಇರೋದ್ರಿಂದ ನಮ್ಮೆಲ್ಲ ಮಂಡ್ಯ ಜನತೆ ಅವರನ್ನು ಕೈ ಹಿಡಿದಲ್ಲಿ ಯಾವುದೇ ಸಂಶಯ ಇಲ್ಲ ಅಂತ ಹೇಳ್ತಾ ಇದ್ದೀನಿ.
ಸರ್, ಎಲ್ಲೆಲ್ಲಿ ಪ್ರಚಾರ ಮಾಡ್ತಾ ಇದ್ದೀರಿ ಸರ್ ಈಗ ತಾವು?
ಎಲ್ಲ ವಾರ್ಡ್ಗಳಲ್ಲೂ, ಮಂಡ್ಯ ಸಿಟಿಯ ಎಲ್ಲ ವಾರ್ಡ್ಗಳಲ್ಲೂ ಪ್ರಚಾರ ಮಾಡ್ತಾ ಇದ್ದೀವಿ. ಎಲ್ಲ ಉತ್ತಮ ಪ್ರತಿಕ್ರಿಯೆ ದೊರೀತಾ ಇದೆ ನಮಗೆ.
ಸರ್, ಈಗ ಕಳೆದ ಬಾರಿ ತಮ್ಮ ಬ್ರದರು ಪರಾಜಿತಗೊಂಡಿರೋ ಆ ಮತಗಳು ಈ ಬಾರಿ ಸೆಳೆಯುವ ಸಾಧ್ಯತೆಗಳಿದೆಯಾ?
ಖಂಡಿತ ಖಂಡಿತ. ಎಷ್ಟೋ ಜನ ಮತದಾರ ಬಂಧುಗಳು ಏನು ಹೇಳ್ತಾ ಇದ್ದಾರೆ ಅಂದರೆ, ಹೋದ ಕಡೆಯೆಲ್ಲ ಕಳೆದ ಬಾರಿ ನೀವು ಸೋಲಬಾರಿದ್ದು, ಕಡಿಮೆ ಅಂದ್ರೆ ನೀವು ಸೋತಿದ್ದೀರಿ ಅಂತ. ಸ್ವಾಭಿಮಾನಿ ಪಡೆಯೋರು ಈಗ ಅವರು ಕೂಡ ನಮ್ಮ ಜೊತೆ ಸೇರ್ಕೊಂಡಿರೋದ್ರಿಂದ, ನಮ್ಮ BJPಯವರು ಸೇರಿರೋದ್ರಿಂದ ನಮ್ಮ ಮತಗಳಿಕೆ ಖಂಡಿತ ಏರಿಕೆ ಆಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತ.
ಸರ್.
ಎಷ್ಟು ಲೀಡ್ ಸಿಗ್ಬೋದು?
ಕನಿಷ್ಠ 2 ಲಕ್ಷ ಅಂತರದಿಂದ ಗೆಲ್ತಾರೆ ಸರ್.
Okay sir.
ಕುಮಾರಣ್ಣಂಗೆ, ರಾಮಚಂದ್ರಣ್ಣಂಗೆ.
बोलो भारत माता की, HD Kumaraswamy की, BR ರಾಮಚಂದ್ರಣ್ಣಂಗೆ.